ಇವತ್ತು ನಾನು ನಿಮಗೆ ಒಂದು ಸುಂದರವಾದ ಬೀಚು ನೂಸಾ ಪೆನಿಡಾ, ಬಾಲಿ ಪಕ್ಕದಲ್ಲಿರೋ ಇಂಡೋನೇಷ್ಯಾದಲ್ಲಿ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಈ ಹೆಸರು ಬಂದು Diamond beach ಅಂತ. ಇದನ್ನು ಖಂಡಿತವಾಗಿ ನೀವು ಬರಲೇಬೇಕು, ಯಾಕಂದರೆ ಅಷ್ಟು ಬ್ಯೂಟಿಫುಲ್ ಆಗಿದೆ. ಶುರುವಿಂದ ಶುರು ಮಾಡುವ, ಇದ್ರದ್ದು ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ಇವಾಗ ನಾನು ಪಾಯಿಂಟ್ ಔಟ್ ಮಾಡ್ತಾ ಇರೋದು ಡ್ರೋನ್ ಜಸ್ಟ್ ಬಿಫೋರ್ ಪಾರ್ಕಿಂಗ್ ನಿಮಗೆ ಅತು ಬೀಚ್ ಅಂತ ಇದೆ, ಅತು ಬೀಚ್ ಅಂತ. ಓಕೆ, ಸೊ ನಿಮಗೆ ಕನ್ಫ್ಯೂಷನ್ ಆಗುತ್ತೆ. ಗೂಗಲ್ ಮ್ಯಾಪಲ್ಲಿ ಹಾಕೊಂಡ್ರೆ ಫಸ್ಟಿನ ಅತು ಬೀಚ್ ಅಂತ ಹಾಕಿದ್ರೆ ಈ ಬೀಚ್ ಕರ್ಕೊಂಬರಲ್ಲ. ಇದು ಕರ್ಕೊಂಬರೋಕ್ಕೆ ನಿಮಗೆ ಇನ್ನೊಂದು ಸೈಡಿಂದ ಕರ್ಕೊಂಬರುತ್ತೆ. That means ನೀವು ವಾಪಸ್ Diamond beach ಬರಬೇಕಂದ್ರೆ 13 ಕಿಲೋಮೀಟರ್ ಸುತ್ಕೊಬೇಕು. ಅದನ್ನು ಮಾತ್ರ ಗಮನ ಇಟ್ಕೊಳ್ಳಿ. ಸೊ ಡೈರೆಕ್ಟಾಗಿ Diamond beach ಹಾಕಿದ್ರೆ ನಿಮ್ಗೆ ಕರ್ಕೊಂಬರುತ್ತೆ ಡೈಮಂಡ್ ಬೀಚ್ಗೆ. ಒಂದೇ ಒಂದು ಬ್ರಿಡ್ಜ್ ಇದೆ, ಆಯಿತಾ? ತೋರಿಸ್ತೀನಿ ಅದು. ಅದಲ್ಲ, ಅದು ಬೇಸಿಕಲಿ ಒಂದು ಸ್ಮಾಲ್ ಐಲ್ಯಾಂಡ್. ಓಕೆ, ಅಲ್ಲಿ ನಿಮಗೆ ಅದ್ರ ಕೆಳಗಡೆ ನಿಮಗೆ ಈ ವೇವ್ಸ್ ಕಾಣುತ್ತೆ, ಮಧ್ಯದಲ್ಲಿ ಮಾತ್ರ ವೇವ್ಸ್ ಬರ್ತದೆ. ಅದ್ರ ಕೆಳಗಡೆ ನಿಮಗೆ ಇದಿದೆ, ಏನು ಒಂದು ಬ್ರೋಕನ್ ಬ್ರಿಡ್ಜ್ ಇದೆ. You should be able to see it. ಅದಕ್ಕೆ ಗಮನ ಇಟ್ಕೊಂಡು ನೋಡಬೇಕು. ಮೇಲ್ಗಡೆ ಹೋಗಿದ್ರಲ್ಲ, ಅಲ್ಲಿಂದೆಲ್ಲ ನೋಡಿದ್ರೆ ನಿಮಗೆ ಕಾಣಿಸುತ್ತೆ ನಿಮಗೆ. ಓಕೆ, ಇಲ್ಲ ಅಂದರೆ ನೀವು ಅದನ್ನ ಮಿಸ್ ಮಾಡ್ಕೊಂಡು ಹೋಗ್ತೀರಾ. Why they call this Diamond Beach is ಮಧ್ಯದಲ್ಲಿ ಒಂದು ರಾಕ್ ಕಾಣುತ್ತಾ ಡೈಮಂಡ್ ಕಟ್ಟಲಿ, ಅದಕ್ಕೋಸ್ಕರ they call this Diamond Beach. Okay, so ಇವಾಗ ನಾನು ಆ್ಯಕ್ಚುಲಿ ಡ್ರೋನ್ ಕಳಿಸಿರೋದು ಇನ್ನೂ ಪಾರ್ಕಿಂಗ್ ಬಂದಿಲ್ಲ. ಸೊ ಟಾಪ್ ಲೆವೆಲಿಂದ ಕಳಿಸಿದ್ರೆ ಚೆನ್ನಾಗಿ ಕಾಣಿಸುತ್ತಲ್ಲ ಅಂತ ಕಳಿಸಿದ್ರೆ, ಬಟ್ ಆವಾಗ ನನಗೆ ಸೂರ್ಯ ಏನಾಗ್ತಿತ್ತು, ಡಿಫ್ರೆಂಟ್ ಕಲರ್ಲಿ ಆ ಕಡೆಯಿಂದ ಬರಬೇಕಾದ್ರೆ ಕರ್ರ ಕಾಣಿಸ್ತಾ ಇತ್ತು. ಓಕೆ, ಸೊ ಇವಾಗ ನಾವು ವಾಪಸ್ ಈ ಕಡೆಯಿಂದ ನೋಡಿದಾಗ it looks beautiful. But ಒಂದು ತಿಳ್ಕೊಳ್ಳಿ, ನೀವು ಲಾಸ್ಟ್ ವೀಡಿಯೋ ನೋಡಿಲ್ಲ ಅಂದರೆ ನೋಡಲೇಬೇಕು, ಖಂಡಿತವಾಗಿ ನೋಡಲೇಬೇಕು. ಏನಕ್ಕಂದರೆ ಇದ್ರ ಪಕ್ಕನೇ ಇನ್ನೊಂದು ಬೀಚ್ ಬಂದಿದೆ, ಸಬೇಲಿ ಬೀಚ್ ಬಂದಿದೆ, ಆಯಿತಾ? ನನಗೆ ಗೊತ್ತಿಲ್ಲ that drone ಹಾರಿಸ್ಬಿಟ್ಟಿದ್ರೆ ಇಲ್ಲಿಗೆ ಬಂದೇ ಬಿಟ್ಟಿರೋದು ಅದು, ಆಯಿತಾ? ನನಗೆ ಗೊತ್ತಿಲ್ಲ ವಿಷಯ. ಆ್ಯಂಡ್ ನಿನ್ನೆ ತುಂಬ ಎಕ್ಸಾಸ್ಟ್ ಆಗಿಬಿಟ್ಟು, ಆಯಿತಾ? So we reached. Okay, so ನಿನ್ನೆ ತುಂಬ ಎಕ್ಸಾಸ್ಟ್ ಆಗ್ಬಿಟ್ಟು ಆಗಿ ಕೂಡ ಇದು ಪಕ್ಕದಲ್ಲಿದ್ದರೂ ನಾನು ನೋಡಲಿಲ್ಲ. I went back today. Good that I took rest, ಆಯಿತಾ? ರೆಸ್ಟ್ ತೊಗೊಂಡು ಬಂದಿದ್ದಕ್ಕೆ then I could explore lot of things, ಆಯಿತಾ? ನಿಜವಾಗ್ಲೂ ಇವತ್ತೆಷ್ಟು ತಾಳ್ಮೆ ಇಟ್ಕೊಂಡು ಕೂತ್ಕೊಂಡು ಎಲ್ಲ ಅನಲೈಸ್ ಮಾಡ್ತಾಯಿದ್ರೆ so many things I learned. ಇಲ್ಲಿ ನಿಮಗೆ 7,50,000 Indonesian rupees ಕೊಟ್ಟರೆ ಈ ಕೇಬಲ್ ನಿಮಗೆ ಜಿಪ್ ಲೈನಲ್ಲಿ ಕರ್ಕೊಂಡು ಹೋಗ್ತಾರೆ ಈ ಸೈಡಿಂದ ಆ ಇದಕ್ಕೆ, ಆಯಿತಾ? If you want to pay 7,50,000, but ನಿಮಗೆ ಎಂಟ್ರಿನೇ ನಿಮ್ಗೆ ಒಳಗೆ ಎಂಟ್ರ್ ಹಾಕಿ 45,000 Indonesian rupees ಕೊಡಬೇಕು, ರುಪಿಯ ಜ್ಞಾಪಕ ಇಟ್ಕೊಳ್ಳಿ. Okay, be ready to take photographs, videographs and all that. ಈ ವಿಡಿಯೋ ಏನಿಗೆ ಗೊತ್ತಾ ನೋಡಿ ಅಂತ ಹೇಳ್ತಾ ಇರೋದು, ಎಷ್ಟು ಆ್ಯಂಗಲಲ್ಲಿ ತೊಗೊಂಡಿದ್ದೀನಿ. When you see it, you will start getting an idea that ಇಷ್ಟು ಚೆಂದಾಗಿರೋ ಬ್ಯೂಟಿಫುಲ್ ಪ್ಲೇಸ್ನ you could also do better than that. ಮಾಡೋಕ್ಕಾಗಿಲ್ವಾ, at least ಒಂದು ಐಡಿಯಾ ಬರುತ್ತೆ how <coughs> you can do that. Okay, it's just beautiful, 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 beautiful. I'm telling about it right now. ನೀವು ನೋಡಿ ಟಾಪ್ ಆ್ಯಂಗಲಿಂದ ನೋಡಿದ್ರೆ, ಆಯಿತಾ? You don't need drone ಯಾರ್, you just don't need drone, ಆಯಿತಾ? ಅಷ್ಟು ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಓಕೆ, ಒಂದು ಮಾತ್ರ ಕ್ಲಿಯರಾಗಿ ಹೇಳ್ಬಿಟ್ಟಿದ್ದಾರೆ ನಿಮಗೆ, ಆಯಿತಾ? ಡ್ರೋನ್ ಹಾರಿಸ್ಬೇಕಾ? ಓಕೆ, ಅದನ್ನು ಹಾರಿಸ್ತೀನಿ. ಓಕೆ, ಸೊ ಜಸ್ಟ್ ಅದಕ್ಕಿಂತ ಮುಂಚೆ ಸ್ವಲ್ಪ ಇನ್ಫಾರ್ಮೇಷನ್ ತಗೊಳ್ಳಿ. ಹೇಳಿದ್ದಾರೆ, ನೀವೇನೋ ಬೀಚ್ಗೆ ಹೋದರೆ ನೀವು ಕೆಳಗಡೆ, ಆಯಿತಾ, ಪ್ಲೀಸ್ don't swim ಅಂತ ನಿಮಗೆ ಹೇಳ್ಬಿಟ್ಟಿದ್ದಾರೆ, ಆಯಿತಾ? It is very risky, currents are too strong ಅಂತ, ಆಯಿತಾ? ಅದನ್ನು ಒಂದು ಜ್ಞಾಪಕ ಇಟ್ಕೊಳ್ಳಿ ನೀವು. ಯಾಕಂದರೆ ಇಲ್ಲಿಂದ ಮಿಸ್ ಆದರೆ ನೀವು ನೆಕ್ಸ್ಟು ಮೋಸ್ಟ್ಲಿ ಫಿಲಿಪೀನ್ಸಲ್ಲೇ ಸಿಗೋದು ಅನ್ಸುತ್ತೆ, ಆಯಿತಾ? ಫೋಟೋ ಹೊಡ್ಕೊಳ್ಳೋಕ್ಕೆ ಅಲ್ಲೊಂದು ಸ್ಟೂಲ್ ಇಟ್ಬಿಟ್ಟಿದ್ದಾರೆ, ಅದ್ರ ಮೇಲೆ ನಿಂತ್ಕೊಂಡು ಇವತ್ತೆಲ್ಲ ಫೋಟೋ ಹೊಡ್ಸ್ಕೊಂತಾರೆ.
ನಾನು ಬಂದಿರೋ ಟೈಮು ಎಷ್ಟು ಗೊತ್ತಾ? 8:30 ಏನೋ, 8 9 ಗಂಟೆ. ಓಕೆ, ಅಷ್ಟರಲ್ಲಿ ಎಷ್ಟು ಜನ ಬಂದ್ಬಿಟ್ಟವ್ರು ಲೆಕ್ಕಕ್ಕೆ. ಇದು ಬಂದು ನಿಮಗೆ ಈಸ್ಟ್ ಕೋಸ್ಟಲ್ಲಿದೆ. ಓಕೆ, ಎಲ್ಲ ಜಾಸ್ತಿ ನಿಮಗೆ ನೋಡೋಕ್ಕಿರೋದು ನಿಮಗೆ ಈ ಐಲ್ಯಾಂಡಲ್ಲಿ ನೂಸಾ ಪೆನಿಡಾದಲ್ಲಿ ವೆಸ್ಟ್ ಕೋಸ್ಟಲ್ಲಿ, ಆಯಿತಾ? ಕ್ಲಿಂಕಿಂಗ್ ಬೀಚು, ಇಲ್ಲ ಬ್ರೋಕನ್ ಬೀಚ್ ತಗೊಳ್ಳಿ, ಇಲ್ಲ ಡೆವಿಲ್ಸ್ ಬಿಲಬಾಂಗ್ ತಗೊಳ್ಳಿ, ಇಲ್ಲ ಕ್ರಿಸ್ಟಲ್ ಬೀಚ್ ತಗೊಳ್ಳಿ, ಇಲ್ಲ ಪದಾನ್ ಬೀಚ್ ತಗೊಳ್ಳಿ, ಎಲ್ಲ ನಿಮಗೆ ವೆಸ್ಟ್ ಕೋಸ್ಟಲ್ಲಿ ಇರೋದು, ಆಯಿತಾ? ಬಟ್ ಇದಕ್ಕೋಸ್ಕರ ಒಂದೇ ಒಂದಕ್ಕೋಸ್ಕರ ಯಾವನು ಬರ್ತಾನೆ ಅಂದ್ಕೊಂಡ್ರೆ ನೀವು you missing it, missing out, ಆಯಿತಾ? The best advice I will give it to is, ನೋಡಿ, Diamond beach ಕಡೆ ಕಳಿಸ್ತಾ ಇದ್ದೀನಿ, ಎಲ್ಲಿ ಮೇಲ್ಗಡೆನೇ ಕಳಿಸ್ತಾ ಇದ್ದೀನಿ, ಆಯಿತಾ? ಆ್ಯಂಡ್ I can't see, ಯಾಕಂದರೆ ಮಾನಿಟರ್ ಮೇಲೆ, ಅಂದರೆ ನನ್ನ ಕಂಟ್ರೋಲರ್ ಮೇಲೆ ಫುಲ್ ಸನ್ ಹೊಡಿತಾವನೆ. ಈಗ ಫುಲ್ ಅಂದ್ರೆ ಫುಲ್ ಹೊಡಿತಾವನೆ. ನಾನು ತಿರ್ಗೋಕ್ಕಾಗಲ್ಲ. ತಿರ್ಗಿದ್ರೆ ಕವರ್ ಆಗುತ್ತೆ, ಅಂದರೆ ಶೇಡ್ ಬೀಳುತ್ತೆ. ಬಟ್ ತಿರುಗಿದ್ರೆ ಸಿಗ್ನಲ್ ಆ ಕಡೆಗೆ ಮಿಸ್ ಆಗುತ್ತೆ, ಆಯಿತಾ? So that is why I am facing it, struggling, ಆಯಿತಾ? ಏನು ಕಾಣಿಸ್ತಾ ಇದೆ ಏನೋ ಗೊತ್ತಿಲ್ಲ, ಏನು ಕ್ಯಾಪ್ಚರ್ ಆಗ್ತಿದೆ ಗೊತ್ತಿಲ್ಲ, ಆಯಿತಾ? ಬಂದ ಮೇಲೆ ನೋಡ್ಕೊಳ್ಳೋಣ, ಗುದ್ದೆದ್ರೆ ಸಾಕಷ್ಟೇ ಅವಳು ಅಂತ ನಂದು ಯೋಚನೆ, ಆಯಿತಾ? So I'm not taking much of a risk and all the stuff, directly shooting and bringing it back. Okay, so ಗಮನ ಇಟ್ಟೆಲ್ಲ ತಿಳ್ಕೊಳ್ಳಿ that what I will tell you, ಆಯಿತಾ? ಇದು ಬಂದು ನಿಮಗೆ ಇದೆಲ್ಲ ಈ ಕ್ಲಿಫ್ ಬಂದು ಅಬೌಟ್ 120 ಮೀಟರ್ಸ್ ಹೈಟಲ್ಲಿದೆ. ಓಕೆ, ಏನಕ್ಕೆ ಅದು ಹೇಳ್ತಾ ಇದ್ದೀನಿ ಅಂದರೆ it makes a lot of difference to you, lot of difference, because ನೀವು ಜಸ್ಟ್ 120 ಮೀಟರ್ಸ್ ಮಾತ್ರ ಇಳಿಬೇಕಷ್ಟೇ. ಅದು ಇಳಿಯೋದು it is very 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 challenging. ನೋಡಿ, ಅದೇ ಬ್ರಿಡ್ಜು. ಆ ಕಡೆ ಸೈಡೇ ನಿಮಗೆ ಆಟು ಬೀಚ್ ಅಂತ, ಆಯಿತಾ? I was not interested in getting to the Atuh beach, ಯಾಕಂದರೆ ಸ್ಟೆಪ್ಸ್ ವರ್ not ಸರಿಗಿರಲಿಲ್ಲ. ಇಲ್ಲಿ ರೈಟಲ್ಲಿ ಸ್ಟೆಪ್ಸ್ ಕಾಣುತ್ತೆ ಕೆಳಗೆ ಹೋಗೋಕೆ. ಹಂಗೆ 120 ಮೀಟರ್ಸ್ಗೆ ಜೊರ್ರ ಅಂತ ಕೆಳಗೆ ಹೋಗ್ಬೇಕು ನೀವು, ಆಯಿತಾ? ನೀವು ಏನೋ ಜಾರಿದ್ರೆ ಜಿಪ್ ಲೈನ್ ಥರನೇ ಹೋಗ್ತೀರಾ ಕೆಳಗೆ, ತಗ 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 ಅಂತ ಹೋಗ್ಬಿಡ್ತೀರಾ, ಆಯಿತಾ? ಮಳೆಗಾಲದಲ್ಲಿ ಬಂದ್ರಂತೂ it could be risky is what I think, okay? And because ಅವಾಗ ನಿಮ್ಗೆ ಅದೆಲ್ಲ ರಾಕ್ಸ್ನ ಕಟ್ ಮಾಡಿರೋದು, ಆಯಿತಾ? ರಾಕ್ಸಲ್ಲಿ ಕಟ್ ಮಾಡಿ ನಿಮಗೆ ಕೆಳಗೆ ಹೋಗೋಕೆ ಪ್ಯಾಸೇಜ್ ಮಾಡ್ಕೊಂಡಿದ್ದಾರೆ. ಎಷ್ಟು ಬ್ರಿಲಿಯಂಟಾಗಿ ಮಾಡಿದ್ದಾರೆ ನೋಡಿ, ಆಯಿತಾ? ಇಲ್ಲಿ ನಂದು ಡ್ರೋನ್ ಹಾರ್ಸ್ಕೊಂಡ್ಬಿಟ್ಟೆ. ನೀವು ನಂಬೋಲ್ಲ, ಇದನ್ನು ಇಳಿಸ್ಕೊಳ್ಳೋಕ್ಕೆ ಕೊನೆಗೆ 20 ನಿಮಿಷ ತಗೊಂಡಿದ್ದೀನಿ. ಗಾಳಿ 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 ಗಾಳಿ, ಎಷ್ಟು ಗಾಳಿ ಅಂದರೆ ಕಾಣ್ತಾಳೆ ಶೇಡು, ಶೇಡ್ ಕಾಣ್ತಾ ಅಲ್ಲಿ ಲೆಫ್ಟಲ್ಲಿ ಅವಳು ಹಾರ್ತಾ ಇರೋದು, ಆಯಿತಾ? ಸೊ ಹೀಗೆ ಅಯ್ಯೋ ಏನು ಹೇಳ್ತೀರಪ್ಪ, ಇಳಿಸ್ಕೊಳ್ಳೋಕೆ ಒದ್ದಾಡಿದೆ. ಕೊನೆಗೆ ನಡ್ಕೊಂಡು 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 ಮುಂದೆ ಹೋಗ್ತಾ ಇದ್ದೀನಿ. ಎಲ್ಲಾದ್ರೂ ಒಂದು ಕಡೆ ಒಂದು ಗಾಳಿ ಇಲ್ದಿರೋ ಜಾಗ ಸಿಕ್ಕಿದ್ರೆ, ಅದ್ರ ಶೆಡ್ ಗಿಡ್ ಥರ ಇದ್ದರೆ ಅಲ್ಲಿ ಇಳಿಸ್ಕೊಂಬಿಡೋಣ ಅಂತ ನನ್ನ ಯೋಚನೆ. ಯಾಕಂದ್ರೆ ಇಳಿತಲ್ಲ ಅವಳು, ಇಳಿತಾನೇ ಇಲ್ಲ. ಮೇಲ್ಗಡೆ ಗುರುಗುದು ಗುರು ಗುದು ಗುದು ಅಂತಾಳೆ. ಅವಳು ವೆಯ್ಟ್ ಲಾಸ್ ಪ್ರೋಗ್ರಾಮ್ ಅಲ್ಲ ಅವಳೆ, 249 ಗ್ರಾಮ್ಸಲ್ಲಿದ್ದಾಳೆ, ಆಯಿತಾ? ಇದೆಲ್ಲ ನೋಡ್ಕೊಳ್ಳಿ. ಆ್ಯಂಡ್ because ನಿಮಗೆ ಶಾಟ್ಸ್ ಹೆಂಗೆ ಹೆಂಗೆ ತೊಗೊಳ್ಬೋದು, ಎಲ್ಲಿ ತೊಗೊಳ್ಬೋದು ಅಂದ್ಬಿಟ್ಟು, ಆಯಿತಾ? ಈ ಸೈಡ್ ಇಲ್ಲ ನಿಮ್ಮ, ಅಂದರೆ ಇವಾಗ ನೀವು ಲೆಫ್ಟ್ ಸೈಡಲ್ಲಿ ನೋಡ್ತಿದ್ರೆ ನೀವು ನಿಮಗೆ that's a Diamond Beach. Right side ಬಂದು ನಿಮಗೆ ಆಟು ಬೀಚ್. ಸೊ ಕೊನೆಗೆ ಇಳ್ಕೊಂಡು ಹೋಗೋಣ ಅಂತ ಈ ಜಾಗನೇ ಫೇಮಸ್ ಮಾಡ್ಕೊಂಡು ಬಿಟ್ಟಾರೆ. ಯಾರೋ ಒಬ್ಬ ಸೂಪರ್ ಫೋಟೋ ಹೊಡ್ಕೊಂಡ್ಬಿಟ್ಟವಳೆ. ಸೊ ಅದಕ್ಕೆ ಏನಾಗ್ಬಿಟ್ಟಿದೆ, ಎಲ್ಲ ಅಲ್ಲಿ ನಿಂತ್ಕೊಳ್ಳೋದು, ಗೈಡ್ಗಳು ಬಂದು ಫೋಟೋ ಹೊಡಿಯೋದು, ಆಯಿತಾ? ಹೊಡಿಯೋದು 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 ಫೋಟೋಗಳು. ನಮಗೆ ಜಾಗನೇ ಕೊಡಲ್ಲ, ನಾವು ನಾವು ಫೋಟೋ ಹೊಡ್ಕೊಳಂಗಿಲ್ವ, ಆಯಿತಾ? ಸಿ, ಈ ಹಿಲ್ಲಿದೆಲ್ಲ ಇದನ್ನು ಕತ್ತರಿಸ್ಬಿಟ್ಟವ್ರೆ. ಕತ್ತರಿಸ್ಬಿಟ್ಟು ನಿಮಗೆ ನಡೆಯೋಕ್ಕೆ ಅವಕಾಶ ಮಾಡ್ಕೊಂಡವ್ರೆ. ನಾನು ಒಬ್ಬ ಹುಡುಗನ ನೋಡಿದೆ, ಆಯಿತು? He must be in mid 20s ಇರ್ಬೋದು ಅಥವಾ ಅರ್ಲಿ ಟ್ವೆಂಟೀಸೇ. ಅದು ಗೋಡೆನ ಸವರ್ಕೊಂಡು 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 ನಡೀತಾನೆ. ಅವ್ನಿಗೆ ಎದುರಿಗೆ ಹೈಟು ನನ್ನ ಥರನೇ.
ಆಯಿತಾ? ಫೋಟೋ ಹೊಡ್ಕೊಂತಾರೆ ಹೊಡ್ಕೊಂತಾರೆ, ಬಿಡೋದಿಲ್ಲಪ್ಪ ಬಿಡೋದಿಲ್ಲ. ಅದು ಏನು ಮಾಡ್ತಾರೋ ಗೊತ್ತಿಲ್ಲ. ಬಟ್ ಹುಡುಗಿರಿನ ಲಾಭ ಏನಂದರೆ, ಅವ್ರು ಫೋಟೋ ಹೊಡ್ಕೊಂಡ್ಬಿಟ್ರೆ ಹುಡುಗರು ನನ್ನ ಮಕ್ಕಳು ದುಂಬಿ ಥರ ಹೋಗ್ಬಿಟ್ಟು ಲೈಕ್ಸ್ ಕೊಡ್ತಾರೆ. ನಮಗೆ ಮಾತ್ರ ಒಂದು ಲೈಕು ಬರೋದಿಲ್ಲ, ಆಯಿತಾ? ಅದು ಬೇರೆ ನಾನು ಸುತ್ತಿ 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 ಸನ್ ಟ್ಯಾನ್ ಆಗಿಬಿಟ್ಟು ಕಲರ್ ಚೇಂಜ್ ಆಗಿಬಿಟ್ಟು ನಾನು ಬೇರೆ ಬ್ಲ್ಯಾಕ್ ಹಾಕೊಂಡು ಬಂದ್ಬಿಟ್ಟಿದ್ದೀನಿ ಇವತ್ತು, ಆಯಿತಾ? ಒಂದು ಟಿ ಶರ್ಟ್ ಇದೆ ಇದರಲ್ಲಿ ಕವರಲ್ಲಿ ಇಲ್ಲ, ಬ್ಯಾಗಲ್ಲಿ ಇದೆ, ತಲೆನೇ ಓಡಲಿಲ್ಲ. That I should change ಅಂದ್ಬಿಟ್ಟು ಯಾರೂ ಇರಲಿಲ್ಲ. ಅದೇ ಜಾಗದಲ್ಲಿ ಸಿಕ್ಬಿಟ್ಟು ಒಂದು ವೀಡಿಯೋ ಮಾಡ್ಕೊಂಡು ಬಿಟ್ಟೆ, ಒಂದು ಫೋಟೋ ಮಾಡ್ಕೊಂಡ್ಬಿಟ್ಟೆ. ಬಟ್ ಸ್ಟೆಪ್ಸ್ ಎಲ್ಲ ನೋಡಿ ಹೆಂಗಿದೆ, it is not easy. ಪುಣ್ಯಕ್ಕೆ ನಾನು ಬರೀ 5 ಅಡಿ 7 5 ಫೀಟ್ 7 ಇಂಚಸ್ ಇದ್ದೀನಿ. ಏನಾದರೂ 6 ಫುಟ್ 3 ಹಂಗಿದ್ರೆ ತಲೆ ಇಲ್ಲೆಲ್ಲ ಹೊಡ್ಕೊಳ್ಳೋದೆ, ಇಲ್ಲ ಗುತ್ಕೊಂಡು ನಡೆಯೋದಷ್ಟೇ, ಆಯಿತಾ? But it is nice, it is really nice to come. It doesn't take time here. 120 meters ಸ್ವಾಮಿ ಅಷ್ಟೇ, ಆಯಿತಾ? You will think ಏನೋ ಅಷ್ಟೇನಾ ಬೀಚ್ ಇದೆಯಲ್ಲ, ನಾನು ಬಂದಾಗ ನೋಡ್ಕೊತೀನಿ ಅಂತ. ಇದು ನೀವು ವೀಡಿಯೋ ನೋಡಿಲ್ಲ ಅಂದರೆ ಏನೇ ನೋಡ್ಬೇಕಂತ ನಿಮಗೆ ಗೊತ್ತಿರಲ್ಲ, ಆಯಿತಾ? ಎಷ್ಟೊಂದು ಜನ ಬಂದಿದ್ದರು. ನನಗೆ ಹೇಳ್ತೀನಿ, ಎರಡು ಕಪಲ್ ಮೀಟ್ ಮಾಡಿದೆ, ಆಯಿತಾ? ಒಂದು ಕಪಲ್ ಅಂತೂ ಅವ್ರು ಏನು ಮಾಡಿಬಿಟ್ಟಿದ್ದಾರೆ, ಅವರು ಈ ಈಸ್ಟ್ ಕೋಸ್ಟಿಗೆ ಸೂರ್ಯೋದಯ ನೋಡೋಣ ಅಂತ. ಬಟ್ ನಿಮಗೆ ಸೂರ್ಯೋದಯ ನೋಡೋಕ್ಕೆ ನಿಮಗೆ ಬಾಲಿಂದ ಬರ್ತೀನಿ ಅಂದರೆ ಫಸ್ಟ್ ಬೋಟೆ ನಿಮಗೆ 6:30 ಹಂಗೆ ಸ್ಟಾರ್ಟ್ ಆಗೋದು. ಅಷ್ಟರಲ್ಲಿ ಇಲ್ಲಿ ಸನ್ರೈಸ್ ಆಗಿಬಿಟ್ಟಿರ್ತಾನೆ. ಆಮೇಲೆ ಅವ್ನು ಇಳಿದ ಮೇಲೆ ಹಾರ್ಬರಿಂದ ಇಲ್ಲಿ ಕರ್ಕೊಂಬರೋಕ್ಕೆ 1.25 ಗಂಟೆ ಮಿನಿಮಮ್ ಬೇಕು, ಓಕೆ. ಆಮೇಲೆ ನಿಮ್ಗೆ ಇದು ಇಳ್ಕೊಂಬರೋಕ್ಕೆ ಒಂದು 15 ನಿಮಿಷ ಬೇಕು. ಮೇಲೆಲ್ಲ ಫೋಟೋ ಹೊಡ್ಕೊಂಡು ಅದೆಲ್ಲ ಮಾಡ್ಕೊಂಡು ಚಂಗುಲಿ ಬುದ್ಧಿ ಮಾಡ್ಕೊಂಡು ಬರೋಷ್ಟೊತ್ತಿಗೆ ನಿಮಗೆ ಒಂದು 8:30 ಆಗಿರುತ್ತೆ, 8:30 ಆಗಿಬಿಟ್ಟಿರ್ತದೆ. ನೋಡಿ ಎಷ್ಟು ಸ್ಟೆಪ್ಸ್ ಎಲ್ಲ ಹೆಂಗಿದೆ ಅಂತ, ಓಕೆ. ಸೊ ಬಂದುಬಿಟ್ಟು ಆಮೇಲೆ ಹೇಳ್ತಾರೆ ನಿಮಗೆ ಏನು ಬೇಕಾದ್ರೆ ಮಾಡ್ಕೊಳ್ಳಿ ನೀವು, ಈ ಬೀಚಾರ ಹೋಗಿ ಆ ಬೀಚಾರ ಹೋಗಿ, ನಿಮ್ಗೆ 4 ಗಂಟೆಗೆ ಪಿಕಪ್ ಮಾಡ್ಕೊತೀವಿ. 4 ಗಂಟೆಗೆ ಪಿಕಪ್ ಮಾಡಿಬಿಟ್ಟು ನಿಮ್ಗೆ ಕರ್ಕೊಂಡೋಗಿ ಬೋಟಲ್ಲಿ ಬಿಟ್ಬಿಡ್ತೀವಿ. ಅವರು ಪಾಪ ನಾನು ಬಂದಾಗ ನಾನು ಒಂದು 10 ಗಂಟೆ ಹಂಗೇನೋ, 10 ಗಂಟೆಗೆ 10:30 ಹಂಗೆ ಮೀಟ್ ಮಾಡಿದೆ. ಇಲ್ಲ ಆಲ್ಮೋಸ್ಟ್ 11 ಗಂಟೆ ಆಗಿತ್ತು ಅವಾಗ. ಕೇಳಿದೆ, ಏನು ಹಿಂಗೆ ಸುಮ್ಮನೆ ಕೂತ್ಕೊಂಡ್ಬಿಟ್ಟು ನಾನು ನೋಡ್ತಾ ಇದ್ದೀನಿ 1 ಗಂಟೆ ಸುಮ್ಮನೆ ಕೂತ್ಕೊಂಡಿದ್ದಿರಲ್ಲ ಮಣ್ಣು ಕೆರ್ಕೊಂಡು ಅಂತ ಕೇಳಿದೆ. <laughs> ಬೇರೆನೋ ಕೆರ್ಕೊಬೋದಲ್ವ ಅನ್ಬೇಕಂತಿದ್ದೆ, ಮತ್ತು ಬೇಡ ಸುಮ್ಮನೆ ಯಾಕೆ ಅಂದ್ಬಿಟ್ಟು ಸೊ ಕೂತ್ಕೊಂಡ್ಬಿಟ್ಟು ಸುಮ್ಮನೆ ಕೂತ್ಕೊಂಡ್ಬಿಟ್ಟಾರೆ. ಫೋಟೋನ ಹೊಡಿತಲ್ಲ, ವೀಡಿಯೋನ ಹೊಡಿತಾರೆ. ಯಾಕೆ ಸುಮ್ಮನೆ ಕೂತ್ಕೊಂಡಿದ್ದೀರ ಅಂದರೆ ನಮ್ಮ ಕಾರ್ 4 ಗಂಟೆ ಅವನ ಹತ್ರ ನೋಡಿ ಸ್ವಿಂಗ್ ಇದೆ ಇಲ್ಲಿ, ಇಲ್ಲಿ ಬೇಕಾದ್ರೆ ಕೊಡ್ಬೋದು ನೀವು 2 ಲಕ್ಷ ಕೊಂಡು ಇಂಡೋನೇಷ್ಯಾ ರುಪೀಸ್ ಕೊಟ್ಟರೆ ಆ ಸ್ವಿಂಗಲ್ಲಿ ಜೈ ರಿಂಗ್ ಅಂತ ಹೋಗಿ ಫೋಟೋ ಹೊಡ್ಕೊಬೋದು. ಇಲ್ಲಿ ಬೇಕಾದ್ರೆ ಕೂತ್ಕೊಬೋದು, ಅದಕ್ಕೂ ದುಡ್ಡು ಕೇಳ್ತಾರೆ, ಓಕೆ. ಮತ್ತು ಮಾತ್ರ ಬ್ಯೂಟಿಫುಲ್ ಫೋಟೋ ವೀಡಿಯೋಸ್ ಮಾತ್ರ ಎಷ್ಟು ಹೊಡ್ಕೊಂಡಿದ್ದೀನಿ ಗೊತ್ತಾ ನಾನು. ಅದು ವರ್ಷ ಪೂರ್ತಿ ನಾನು DP change ಮಾಡ್ಬೋದು, ಅಷ್ಟು ಚೆನ್ನಾಗಿರೋ ಫೋಟೋ ಹೊಡ್ಕೊಂಡ್ಬಿಟ್ಟಿದ್ದೀನಿ. ಓಕೆ, ಹಂಗಿದೆ ಬ್ಯಾಕ್ಗ್ರೌಂಡು, ಸಕ್ಕತ್ತಾಗಿದೆ ಇದು ನಿಜವಾಗ್ಲೂ ಹೇಳ್ಬೇಕಂದ್ರೆ, ಓಕೆ. ಆ್ಯಂಡ್ ಸೊ ಕೂತ್ಕೊಂಡ್ಬಿಟ್ಟಿದ್ರು. ಅದಕ್ಕೆ ನಾನು ಹೇಳೋದು, ಒಬ್ಬ ಡ್ರೈವರ್ ಹತ್ರ ಮಾತಾಡಿ, ಟೈಮ್ ಇದೆ ಇನ್ನು, ಆಯಿತಾ? 4 ಗಂಟೆಗೆ ತಾನೇ, ನೀವು 11 ಗಂಟೆಗೆ ಬಿಟ್ರು ಇಲ್ಲಿ ಈ ಈಸ್ಟ್ ಕೋಸ್ಟ್ನ ವೆಸ್ಟ್ ಕೋಸ್ಟ್ಗೆ ಹೋಗ್ಬಿಟ್ಟು ಅಟ್ಲೀಸ್ಟ್ ಒಂದು 2 ಜಾಗ ನೋಡ್ಕೊಂಡು ಹೋಗ್ಬೋದು. ಕೇಳಲ್ಲ ಅಂತಾರೆ, ಆಯಿತಾ? ಅದೇನೋ ಗೊತ್ತಿಲ್ಲಪ್ಪ, ಅದೇನು ಲಾಜಿಕ್. ಅಲ್ಲಿ ಆ ಬಾಲಿಂದ ಬರಬೇಕು, ಇಲ್ಲಿ ಬಂದ್ಬಿಟ್ಟು ರೂಮ್ ಹಾಕೊಂಡಿರೋಕ್ಕಾಗಲ್ವಾ? ಎಲ್ಲಿದ್ರು ಒಂದು ಕಡೆ ರೂಮ್ ಹಾಕ್ಲೇಬೇಕು. ಅದನ್ನು ಕೂಟದಲ್ಲೇ ರೂಮ್ ಇಟ್ಬಿಟ್ಟು ಬಂದ್ಬಿಡೋದು, ಬಟ್ಟೆ ಎಲ್ಲ ತಗೊಂಡು ಬಂದುಬಿಟ್ರೆ ಜೊತೆಗೆ ಈ ಕಡೆ ಮೇಡ್ ಡಿಸಿಷನ್. ಅದೇನಂತೆ, ಕಾರ್ ತೊಗೊಂಡಿದ್ದಾರೆ ಏನೋ ಬಾಡಿಗೆಗೆ. ಅವ್ನು 7,50,000 ಇಸ್ಕೊಂಡವನಂತೆ. ಅಲ್ಲೋ ಸ್ವಾಮಿ, 60,000ಕ್ಕೆ ಬೈಕೇ ಸಿಗ್ತಾಯಿತ್ತು, 10,000ಕ್ಕೆ ಪೆಟ್ರೋಲ್ ಸಿಗ್ತಾಯಿತ್ತು, 70,000 ಆಗ್ತಿತ್ತು, ಆಯಿತಾ? ಅದು ಬಿಟ್ಬಿಟ್ಟು 7,50,000 ಕೊಟ್ಟವ್ರಂತೆ. ಅಯ್ಯೋ, ಇದು ಏನಾದ್ರು ಕಾಮನ್ ಸೆನ್ಸ್ ಇದೆಯಾ? ಅದನ್ನೇ ಹೇಳೋದು, people don't follow. ನಾ ಅವ್ರಿಗೆ ಹೇಳ್ದೆ ಆಮೇಲೆ, ನನ್ನ ಚಾನಲ್ ಇದೆ ನೋಡ್ಕೊಳ್ಳಿ ಅಂತ ಹೇಳಿದ್ರೆ ಸಬ್ಸ್ಕ್ರೈಬು ಮಾಡಿಲ್ಲ. ಅದಕ್ಕೆ ನನಗೆ ಬೇಜಾರಾಗೋದು. ಇಂಡಿಯನ್ಸ್ಗೆ ಏನೇ ಹೆಲ್ಪ್ ಮಾಡೋಕೆ ಹೋದ್ರು they don't value ಯಾರು, ಆಯಿತಾ? ಅನುಭವಿಸೋಕೆ ರೆಡಿ ಇರ್ತಾರೆ. ಮೋಸ್ಟ್ಲಿ ನೋಡ್ಬಿಟ್ರು ಉರಿಯೋರಿಗೆ. ಮೇಲಿಂದ ತೋರಿಸ್ತೀನಿ ನೋಡಿ, ಏನೋ ಒಂದು ಕಾಣಿಸುತ್ತೆ ನೋಡಿ. ದೇವ್ರೇ, ಇಲ್ಲೆಲ್ಲ ರಿಸಾರ್ಟ್ಸ್ ಮಾಡ್ಕೊಂಡು ಬಿಟ್ಟವ್ರೆ. ನನಗೆ ಗೊತ್ತಿಲ್ಲ, ಕೆಳಗಡೆಯಿಂದ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ನೀವು ಬರಬೇಕಂದ್ರೆ ಬೋರ್ಡ್ ಹಾಕ್ಬಿಟ್ಟಿತ್ತು, Diamond beachಗೆ ನೀವು ಲೆಫ್ಟ್ ಹೊಡಿಬೇಕು ಅಂತ. ರೈಟ್ ಎಲ್ಲ ಹೊಡೆದ್ರೆ ಇಲ್ಲಿಗೆ ಬರ್ತಾ ಇತ್ತು ಕ್ಲಿಫ್ಗೆ. ನಂಗೆ ಗೊತ್ತಿಲ್ಲ ವಿಷಯ, ಇವಾಗ ಗೊತ್ತಾಯ್ತಲ್ಲ. ನಾನು ಅವಾಗ ಯೋಚನೆ ಮಾಡಿದೆ, ಈ ನನ್ನ ಮಕ್ಳು ಹೆಂಗೆ ಬರ್ತಾರೆ ಕೆಳಗಡೆ? ಅಲ್ಲಿದ್ದರೆ ಇವ್ರು ಅಲ್ಲೇ ಇರ್ತಾರ ಸೂರ್ಯದೇವ್ರು ನೋಡಿಕೊಂಡು, ಕೆಳಗೆ ಬರಲ್ವಾ ಅಂತ ನನ್ನ ಯೋಚನೆ. ಅದಕ್ಕೆ ಹೇಳೋದು, ಇದೆಲ್ಲ ನೋಡ್ಕೊಳ್ಬೇಕು. ಸೊ ನಿಮಗೆ ಇನ್ನೊಂದು ವ್ಯೂ ಸಿಕ್ತು ಅಂತ ತಿಳ್ಕೊಳ್ಳಿ. ಬರಬೇಕಾದ್ರೆ ನೀವು ಹೆಂಗೆ ಬರ್ತೀರ ಹಂಗೆ ಇಲ್ಲಿಗೆ ಬಂದಿದ್ದ ನಂತರನೇ ಬಂದಿರ್ತೀರ. ಬಟ್ ರೈಟಲ್ಲಿ ಒಂದಿದೆ ರೂಟು, ಮೇಲೋದ್ರೆ ಅಲ್ಲಿಂದನೂ ಸಖತ್ತಾಗಿ ಕಾಣುತ್ತೆ ನಿಮಗೆ. ಫೋಟೋ ಗೀಟೋ ಎಲ್ಲ ನಿಮಗೆ ಏನೋ ಅದು ಡೈಮಂಡ್ ಶೇಪ್ ಇದಿದೆಯಲ್ಲ, ಯಾವುದು ರಾಕು, ಅದಕ್ಕೆ ಸಖತ್ತಾಗಿ ಫೋಟೋ ಸಿಗ್ತದೆ ನಿಮಗೆ, ಆಯಿತಾ? Keep that in mind also. ಇವಾಗ ಇನ್ನೂ ತೋರಿಸ್ತೀನಿ ರೀ, ಆಯಿತಾ? What these people are doing, ನೂಸ ಪೆನಿಡಾದಲ್ಲಿ ಏನು ಪ್ಲಾನ್ ಮಾಡ್ತಾರಂತ I will show you. ಅದನ್ನ ನೋಡಿದ್ರೆ ನಿಮಗೆ ಶಾಕ್ ಆಗಿಬಿಡ್ತೀರ. ಯಾಕಂದರೆ ನಾನು ಆರಾಮಾಗಿರ್ತೀನಿ ಎಲ್ಲೋದ್ರೂ, I don't be in hurry burry ಅನ್ನೋಲ್ಲ. ಆ ನೀರು ಕಲರು ನೋಡಿ, ಅಲ್ಲೇ ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ನೀರಿದೆ, ಆಯಿತಾ? ಕೆಳಗಡೆ ನಿಮಗೆ ರಾಕ್ ಫಾರ್ಮೇಷನ್ ಇದೆ, ಆಯಿತಾ? ಅಲ್ಲಿ ನಿಮಗೆ ಕಾಣುತ್ತೆ, ಕ್ಲೀನಾಗಿ ಕಾಣುತ್ತೆ ನಿಮಗೆ, ಓಕೆ. ಆ್ಯಂಡ್ ಅದ್ರ ಪಕ್ಕದಲ್ಲಿ ನಿಮಗೆಲ್ಲ ಗ್ಯಾಪಲ್ಲಿ ನಿಮಗೆ you see ಏನೋ blue blue, green green, different different colours, ಆಯಿತಾ? If you should actually come really ಸ್ವಲ್ಪ ಅರ್ಲಿ ಬಂದುಬಿಟ್ರೆ ನಿಮಗೆ beach is to yourself, beach ನಿಮಗೆ ಇರ್ತದೆ. It doesn't matter, ಅಷ್ಟೊಂದು ಜನ ಏನು ಬರೋದಿಲ್ಲ ಇಲ್ಲಿ. But not to in that part of it, okay? So I will show you something, you have to wait, okay? ಅದು ನೋಡಿದ್ಮೇಲೆ ನೀವು ಅದು ಸ್ಲೋಗೆ ತೋರಿಸ್ತೀನಿ, ಸ್ಲೋ ಅಂದರೆ ಚಿಲ್ಲೋಗೆ ತೋರಿಸ್ತೀನಿ the value, ಆಯಿತಾ? See, this is one best shot. ನಿಮಗೆ ಇನಾಗ್ರಲ್ ಶಾಟ್ ತೋರಿಸ್ತೆ ಗೊತ್ತಾ, ಅಲ್ಲಿ ಕ್ಲಿಪ್ಪೆಸ್ ತೋರಿಸ್ತೀನಿ ನಿಮಗೆ ನಾನು. ಇದು ಆ್ಯಕ್ಚುಲ್ ಫುಟೇಜ್ ತೊಗೊಳ್ಳಿ, ಹೆಂಗಿದೆ? You see this, you see this ಯಾರ್, ಹೆಂಗಿದೆ ಕಾಣುತ್ತಾ? ಆಮೇಲೆ ನಾನು ಮೇಲೆ ಹತ್ತಬೇಕಾದ್ರೆ ನೋಡಿದ್ರೆ ನೀರ್ಲಿದ್ದು ಸ್ವಿಮ್ ಮಾಡೋರು ಜನ ಹೋಗ್ಬಿಟ್ಟಿದ್ರಪ್ಪ, ಆಯಿತಾ? ಅಥಾರಿಟೀಸ್ ಬರ್ದಿರೋದ್ನೆಲ್ಲ ಕೇರೆ ಮಾಡ್ದೇನೆ, ಆಯಿತಾ? ಅಂತ maybe they will say that it's at your risk that your swimming ಅಂದ್ಬಿಟ್ಟು, ಆಯಿತಾ? ಸೊ ನಾನು ಸ್ವಿಮ್ಮಿಂಗ್ ಕಲೀಲೇಬೇಕು ನಿಜವಾಗ್ಲೂ. ಒಂದು ತಿಂಗಳು ಹಾಕೊಂಡ್ಬಿಡ್ತೀನಿ ಅನ್ಸುತ್ತೆ ಎಲ್ಲಾದರೂ ಒಂದು ದೇಶದಲ್ಲಿ, ಆಯಿತಾ? ಸುಮ್ಮನೆ ಇಂಡಿಯಾ ಬಂದು ಅಲ್ಲೇ ಹಾಕೊಳ್ಳೋದು ಬದಲು ಬೇರೆ ದೇಶದಲ್ಲಿ ಹಾಕೊಂಡ್ರೆ ಅಟ್ಲೀಸ್ಟು ಸೊ ಸ್ವಿಮ್ಮಿಂಗು ಕಲ್ತ್ಕೊಳ್ಬೋದು, ಆಯಿತಾ? ಆ್ಯಂಡ್ ನೋಡಿ, ಒಂದು ಅಲ್ಲಿ ಪಾಸ್ ಮಾಡಿ, ಪಾಸ್ ಮಾಡಿ, ಪಾಸ್ ಮಾಡಿ, ಪಾಸ್. ಅಲ್ಲೊಂದು ಬ್ರೋಕನ್ ಬ್ರಿಡ್ಜ್ ಕಾಣುತ್ತಾ ಅಲ್ಲಿ, ಬ್ರೋಕನ್ ಸ್ಮಾಲ್. ಆಮೇಲೆ ಅಷ್ಟು ಬೇಗ ತಿರುಗಿಸ್ಬಿಟ್ನಾ ಕ್ಯಾಮ್ರಾನ, ರಿವೈಂಡ್ ಮಾಡ್ಕೊಳ್ಳಿ. ಇನ್ನೊಂದು ದೊಡ್ಡದಿತ್ತು ಗೊತ್ತಾ, ಅದ್ರ ಮಧ್ಯದಲ್ಲೂ ನಿಮ್ಗೊಂದು ಗ್ಯಾಪ್ ಕಾಣುತ್ತೆ ನಿಮಗೆ, ಬ್ರೋಕನ್ ಬ್ರಿಡ್ಜು ಒಂದು ತೂತಿದೆ ಆ ಹಿಲ್ಲಲ್ಲಿ, ಸೊ ಎರಡು ತೂತು ಕಾಣುತ್ತೆ ನಿಮಗೆ. ನಿಮ್ಮ ಮೇಲಿಂದ ಶಾರ್ಟ್ ತೋರಿಸ್ದೆ ಗೊತ್ತಾ ನಾನು? ಇಲ್ಲ to rewind and just see it peacefully ನೋಡಿ. ಇವಾಗ ಇನ್ನೊಂದು ಶಾರ್ಟ್ ತೋರಿಸ್ತೀನಿ ನೋಡಿ, ಏನು ಮಾಡ್ತಿದ್ದಾರೆ ನೂಸಾ ಪೆನಿಡಾದಲ್ಲಿ ಈ ಬೀಚ್ಗೆ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ ನೋಡಿ. ಇವಾಗ ನಾವು ಹೆಂಗೆ ಇಳ್ಕೊಂಡು ಬಂದ್ವಲ್ಲ, ಅದೇ ಥರ ಏನು ಮಾಡ್ತಿದ್ದಾರೆ ಗೊತ್ತಾ? You see this shot, this shot. ಈ ಶಾರ್ಟಲ್ಲ ಗುರು, ನೀನು ಹೀರೋ, ನಿನ್ನ ಮುಖನೇ ತೋರಿಸ್ಕೊಂಡ್ರೆ ಹೆಂಗೆ? ನಾನು ಹೀರೋ ನೋಡ್ಬೇಕಂತೀರಾ? ನೋಡಿ, ಪರವಾಗಿಲ್ಲ. ಮತ್ತೆ ತಾಳ್ಮೆ ಇರಬೇಕಲ್ವಾ? ತಾಳ್ಮೆ ಇಲ್ಲದ್ರೆ ಹೆಂಗಾಗುತ್ತೆ? ಹೀರೋ ಏನೆಲ್ಲ ಮಾಡ್ತಾನೆ ಪಾಪ, ಅವ್ನ ಫುಟೇಜೆಲ್ಲ ಇಲ್ಲ ಅಂದರೆ ಹೆಂಗೆ? ಹಾಂ, ಫುಟೇಜೆಲ್ಲ ಇಲ್ಲ ಅಂದರೆ it's not right no. See this, see this. ಇವಾಗ ತೋರಿಸ್ತೀನಿ, ಇದು ತೋರಿಸ್ತೀನಿ. ಸೆಂಟರ್ ಆಫ್ the ಫ್ರೇಮಲ್ಲಿ ಇರ್ಬೇಕು ಹೀರೋ. ಇವಾಗ ತಿರುಗ್ತು ನೋಡಿ. This is one lovely shot. ಜನ ಇದೆಲ್ಲ ನೋಡೋದಿಲ್ಲ, ಬರೀ ಬೀಚ್ ಕಡೆ ನೋಡ್ಕೊಂಡು ನೋಡ್ಕೊಂಡು ಕೂತ್ಕೊಂಡಿರ್ತಾರೆ. You see what I saw. ಅದು ನಾನು ಅಲ್ಲಿ ನೋಡಿದ್ಕೆ ತಾನೇ ಇವು ಡ್ರೋನ್ ಕಳಿಸ್ತಾ ಇರೋದು. ಆ ಕ್ಲೌಡ್ಸ್ ಬರೋದಕ್ಕೂ ಆಯಿತಾ, ಆ ಸನ್ ಕವರ್ ಮಾಡೋದಕ್ಕೂ. ಸಿ, ಸ್ಟೆಪ್ಸ್ ಕಟ್ತಾವ್ರೆ ಸ್ವಾಮಿಯಲ್ಲಿ, ಅಂದರೆ ಕೆತ್ತವ್ರೆ ಕೆಳಗಿಳಿಯೋಕ್ಕೆ. ಯಾಕೆ ಗೊತ್ತಾ? ಮೇಲ್ಗಡೆ ಇದ್ದರೆ ಗೊತ್ತಾ ಅವರು, ಆ ರೆಸಾರ್ಟ್ ಅವರು, ಅವ್ರುಗಳು ಇಳಿಯೋಕ್ಕೆ. ಸಿ this ಯಾರ್, ಹೆಂಗೆ ಕೆತ್ತವ್ರೆ ನನ್ನ ಮಕ್ಕಳು. ಏನು ಬ್ರಿಲಿಯಂಟ್ ಅಲ್ಲ ಅನ್ಸಲ್ವಾ? ಅದು ಕೆತ್ತದ ಮೇಲೆ ಒಂದ್ಸಲಿ ಬರಲೇಬೇಕಪ್ಪ. ಅಲ್ಲೆಲ್ಲಾದ್ರೂ ಒಂದು ರೂಮ್ ಹಾಕೊಂಡ್ಬಿಟ್ಟು ಅಲ್ಲಿ ವೀಡಿಯೋ ಮಾಡಿಬಿಟ್ರೆ I'll be the first do. ಅದು ಯಾವಾಗ ಮುಗಿಸ್ತಾರೆ ಅಂತ I have to think about it, I have to ask. ತಿಳಿದಿಟ್ಕೊಂಡ್ಬಿಡ್ತೀನಿ ಆಯಿತಾ. 125 ಮೀಟರ್ಸ್ ಏನೋ ಇದು ಹೈಟ್ ಇದೆ. ಯಾಕಂದರೆ ಅದು ಕಾಣಿಸ್ಬೇಕಂದ್ರೆ 120 meters is the limit ನಾವು ಡ್ರೋನ್ ಹಾರ್ಸೋಕ್ಕೆ. ಆದರೂ ಸ್ವಲ್ಪ ಕಳಿಸ್ಬಿಟ್ಟೆ, ಯಾಕಂದರೆ ಅದು ನೋಡಬೇಕಲ್ಲ. ಕಳಿಸ್ಬೋದ ಅರ್ಧ ಕಿಲೋಮೀಟ್ರ್, ಸುಮ್ಮನೆ ಯಾಕೆ ರಿಸ್ಕ್? ಯಾಕಂದರೆ ಇಲ್ಲಿ ಎಲ್ಲ ಹೆಲಿಕಾಪ್ಟರ್ಲ್ಲ ಬರ್ತವೆ ಆಯಿತಾ, ಟು ಶೋ this full Nusa Penida ಸುತ್ತ ಸುತ್ತದು ಆಯಿತಾ. You see this ಯಾರ್, ಈ ಆ್ಯಂಗಲಿಂದ ನೋಡಿದ್ರೆ ಹೆಂಗೆ ನೋಡಿದ್ರು ಚೆನ್ನಾಗಿದೆ ಸ್ವಾಮಿ, ಕೂತ್ಕೊಳ್ಬೇಕಷ್ಟೇ ನೀವು. ಇದು ಸನ್ರೈಸ್ಗೆ ಬರಬೇಕು, ಬೆಳಗ್ಗೆ ಬಂದು ಕಾಯ್ಬೇಕು ನೀವು ಆಯಿತಾ. ಕಾಯ್ದರೆ ನಿಮಗೆ ಚಂದ, ಸೂಪರ್ ಚಂದ. ಇವಾಗ ಇಳಿಸ್ಕೊಳ್ಳೋದೆ ಅಲ್ವಾ? ಫೋಟೋಗಳು ಹೊಡ್ಕೊಂಡಿದ್ದೀನಿ, ಹಂಗೆ ಹೊಡೆದಿದ್ದೀನಿ ನಿಜವಾಗ್ಲೂ. ಆಮೇಲೆ ನಾನು I am actually doing the editing at what 6:30 in the morning, ಅಂದರೆ ನೆಕ್ಸ್ಟ್ ಡೇ. ಓಕೆ, ಅಂದ್ಕೊಳ್ತಾ ಇದ್ದೀನಿ ಯಾಕೆ 2x 3x ಅಲ್ಲೆಲ್ಲ ನಾನು ವೀಡಿಯೋಸು ಇದು ಮತ್ತು ಫೋಟೋಸ್ ಹೊಡ್ಕೊಂಡಿಲ್ಲ ಅಂತ ತಲೆ. ಸಿ the clouds ಬಂದು ಮೂವ್ ಆದಾಗ ಸಿ how it is. ಚಂದ ರೀ, ನಿಜವಾಗ್ಲೂ ಹೇಳ್ತೀನಿ ಆಯಿತಾ. ವೆಸ್ಟ್ ಕೋಸ್ಟಲ್ಲಿ ಒಂದೇ ಆದ್ರೂ ಆತು ಬೀಚ್ಗಂತೂ ಹೋಗಲಿಲ್ಲ ನಾನು ಆಯಿತಾ. I am telling you frankly ಆಯಿತಾ. ಚೆನ್ನಾಗಿದೆಯೋ ಚೆನ್ನಾಗಿಲ್ವಾ don't ask. ಅದೇನೋ ಕಾಣಿಸಿಲ್ಲ ನನಗೆ ಅದು ಫಸ್ಟೇ ಕಳ್ಸಾಗ ಶಾರ್ಟ್ ಅದು ಕಲರ್ ಸರಿ ಕಾಣಲಿಲ್ಲ ಗೊತ್ತಾ, ಬ್ರೈಟ್ನೆಸ್ ಇರಲಿಲ್ಲ. I didn't somehow like it ಆಯಿತಾ. ಆ್ಯಂಡ್ ಅಲ್ಲಿ ಈ ಇಷ್ಟು ಬ್ಯೂಟಿ ಇರ್ಬೇಕಲ್ಲ, ಅದೇನು ಪಕ್ಕದ ಬದನೆಕಾಯಿ ನಮ್ಮ ಐಶ್ವರ್ಯ ಇದ್ದ ಮೇಲೆ ಇನ್ನು ಪಕ್ಕದ ಇನ್ನೊಂದು ಹುಡುಗಿ ಯಾಕೆ ನೋಡೋಕೋಬೇಕು ನಾವು, ಆ ಟೈಪ್ ಅಲ್ವಾ. ಸೊ ಇವಾಗ ಇಳಿಸ್ಕೊಳ್ಳೋದು, ಇನ್ನೊಂದು ಏನಾದ್ರು ಲಾಸ್ಟ್ ಶಾರ್ಟ್ ಹೊಡ್ಕೊಳ್ಳೋದು, ಹೊಡ್ಕೊಂಡ್ಬಿಟ್ಟು ಹೋಗ್ಬಿಡೋದೆ.
ನಿಮಗೆ ನೀವು ಹೋಗ್ಬೇಕಾದ್ರೆ ವಾಪಸ್ಸು ನಿಮಗೆ ಕೋಸ್ಟ್ ಲೈನ್ ಕಾಣುತ್ತೆ ಸ್ವಾಮಿ. ನಿಮ್ಗೆ ಹಿಲ್ಲಲ್ಲಿದ್ದೀರ, ಇವು ಹಿಲ್ಲಿಂದ ಕಾಣಿಸ್ತಾರ ಕೋಸ್ಟ್ ಲೈನ್ ಇದು ಹೆಂಗಿದೆ ನೋಡಿ. ನೆಕ್ಸ್ಟ್ ಟೈಮ್ ಸಿಗತ್ತಂಗ. Stay safe, stay healthy, stay alive. ಬರಲಾ.